ಹಲೋ ಎವ್ರಿವನ್, 39ನೇ ಪ್ರಶ್ನೆಯನ್ನ ನೋಡೋಣ. ಓ ಕೇಂದ್ರವುಳ್ಳ ವೃತ್ತದಲ್ಲಿ ಎ 2, 4 ಮತ್ತು ಬಿ 2, 8 ಬಿಂದುಗಳು ವ್ಯಾಸ ಎ ಬಿಯ ಅಂತ್ಯಬಿಂದುಗಳಾಗಿವೆ. ಹಾಗಾದರೆ ವೃತ್ತ ಕೇಂದ್ರದ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಈಗ ಇಲ್ಲಿ ವೃತ್ತಕ್ಕೆ ಒಂದು ವ್ಯಾಸವನ್ನ ಕೊಟ್ಟಿದ್ದಾರೆ ಅವರು, ಎ ಬಿ ಅಲ್ವಾ? ಕೇಂದ್ರ ಬಿಂದು ಅಂತ ಅಂದ್ರೆ ಇದು ಎ ಬಿಯನ್ನ ಸಮನಾದ ಎರಡು ಭಾಗವಾಗಿ ಮಾಡ್ತಾ ಇರುವಂತಹ ಒಂದು ಬಿಂದು ಆಗಿದೆ. ಯಾಕಂತ ಅಂದ್ರೆ ವೃತ್ತದಲ್ಲಿ ತ್ರಿಜ್ಯಗಳು ಸಮನಾಗಿರತ್ತೆ. ಸೊ ಎರಡು ತ್ರಿಜ್ಯಗಳಿಂದಾಗಿ ಒಂದು ವ್ಯಾಸ ಆಗೋದಕ್ಕೆ ಇದನ್ನ ಓ ಅಂತ ತಗೊಂಡ್ರೆ ಎ ಓ ಮತ್ತೆ ಓ ಬಿಗಳು ಸಮನಾಗಿರೋದ್ರಿಂದ ಓ ಸರಿಯಾದ ಮಧ್ಯ ಬಿಂದುವಾಗಿರತ್ತೆ. ಸೊ ಮಧ್ಯ ಬಿಂದುವಿನ ನಿರ್ದೇಶಾಂಕವನ್ನ ನಾವು ಕಂಡುಹಿಡಿಯೋದಕ್ಕೆ ಬಳಸುವಂತಹ ಸೂತ್ರ x1 plus x2 by 2 ಹಾಗೆ y1 plus y2 by 2. ಇಲ್ಲಿ x1 ಬೆಲೆ 2, x2 ಬೆಲೆ 2 ಬೈ 2, ಹಾಗೆ y1 ಬೆಲೆ 4, y2 ಬೆಲೆ 8 ಬೈ 2 ಅಂತ ಆಗತ್ತೆ. ಆದ್ರಿಂದ ನಾವಿಲ್ಲಿ 4 ಬೈ 2 ಕೊಮ 8 ಪ್ಲಸ್ 4 12 ಬೈ 2 ಅನ್ನೋದನ್ನ ನೋಡ್ತೀವಿ. ಸೊ ಎರಡು ಒಂದ್ಲೆ ಎರಡೆರಡ್ಲೆ, ಎರಡು ಒಂದ್ಲೆ ಎರಡು ಆರ್ಲೆ. ಸೊ ಇದೇನಾಗ್ತಾ ಇದೆ? 2, 6. ಸೊ ಮಧ್ಯ ಬಿಂದುವಿನ ನಿರ್ದೇಶಾಂಕ ಅಂತ ಅಂದ್ರೆ ಅದು 2, 6 ಆಗಿದೆ.